ಸ್ನೇಹಿತರೆ, ಈಗ ಕೃಷ್ಣ ಜನ್ಮಾಷ್ಟಮಿಯ ಪೂರ್ಣ ಪೂಜಾ ವಿಧಾನವನ್ನು ತಿಳಿಸ್ಕೊಡೋಕ್ಕಿಂತ ಮುಂಚೆ ಪೂಜೆಗೆ ಸಮಯವನ್ನು ಹೇಳ್ತೀನಿ. ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ನಿಮಗೆ ಅತ್ಯಂತ ಶ್ರೇಷ್ಠ ಅಂತ ಹೇಳಿ. ದಿನ ನಮಗೆ ಅಷ್ಟಮಿ ತಿಥಿ ಬೆಳಗ್ಗೆ ನಸುಕಿನ ಜಾವ 3:40ಕ್ಕೆ ಅಷ್ಟಮಿ ತಿಥಿ ಶುರು ಆಗೋದ್ರಿಂದ ಆ ದಿನ ನೀವು ಬೆಳಗ್ಗೆ ಬೇಗನೆ ಕೂಡ ಪೂಜೆಯನ್ನು ಮಾಡ್ಬೋದು. ಸಮಯವನ್ನು ಕೊಟ್ಬಿಡ್ತೀನಿ. ಬ್ರಾಹ್ಮಿ ಮುಹೂರ್ತದಲ್ಲಿ 4:35ರಿಂದ 5:20ವರೆಗೆ ನೀವು ಪೂಜೆಯನ್ನು ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಬೋದು. ಎರಡನೇ ಮುಹೂರ್ತ 6:11ರಿಂದ 7:52ವರೆಗೆ, ಇದು ಕೂಡ ಅಮೃತ ಕಾಲ ಅಂತ ಹೇಳ್ತೀವಿ. ವಿಶೇಷ ಯೋಗ ಪ್ರಾಪ್ತಿಯಾಗಲಿಕ್ಕತ್ತದ. ಈ ಸಮಯದಲ್ಲಿ ಕೂಡ ಮಾಡ್ಬೋದು. ನಂತರ 9:18ರಿಂದ 10:58ವರೆಗೆ ಇದು ಕೂಡ ಅತ್ಯಂತ ಶುಭ ಯೋಗ ಅಂತಲೇ ಶುರುವಾಗ್ತದೆ. ಬೆಳಗ್ಗೆ ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಸಾಯಂಕಾಲ ಸಮಯದಲ್ಲಿ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಬೆಳಗ್ಗೆಯಿಂದ ಉಪವಾಸ ಇದ್ದು ಸಾಯಂಕಾಲ ಮತ್ತೆ ಹೆಗಲ ಮೇಲೆ ಸ್ನಾನ ಮಾಡಿ ಪೂಜೆಯನ್ನು ಮಾಡ್ಬೋದು. 5:10ರಿಂದ 6:50ವರೆಗೆ ಆಗ ಕೂಡ ನೀವು ಪೂಜೆಯನ್ನು, ಅದು ಕೂಡ ಶುಭ ಮುಹೂರ್ತದ ಅಮೃತ ಕಾಲ ಅಂತ ಹೇಳ್ತೀವಿ ಸಾಯಂಕಾಲ ಸಮಯದಲ್ಲಿ. ಇನ್ನು ಆ ದಿವಸ ಬೆಳಗ್ಗೆ ನೀವು ತಲೆ ಮೇಲೆ ಎಣ್ಣೆ ಹಚ್ಚಿಕೊಂಡು ಸ್ನಾನವನ್ನು ಮಾಡೋದಕ್ಕೂ ಜೊತೆಗೆ ಮತ್ತು ಸಾಯಂಕಾಲ ನೀವು ಅರ್ಘ್ಯವನ್ನು ಕೊಡಬೇಕಾದ್ರೆ ಕೈಕಾಲು ಮುಖ ತೊಳೆದು ಒಗೆದ ಬಟ್ಟೆಗಳನ್ನ ಧರಿಸಿ ಸಾಯಂಕಾಲ ಸಮಯದಲ್ಲಿ ಅರ್ಘ್ಯವನ್ನು ಕೊಡಬೇಕಾಗ್ತದೆ. ನೀವು ಮಧ್ಯರಾತ್ರಿ ಅರ್ಘ್ಯವನ್ನು ಕೊಡ್ತೇನೆ ಅಂದರೆ ಹಾಗೂ ಮಾಡ್ಬೋದು. ಈಗ ತಿಳಿಸ್ಕೊಡ್ತೀನಿ. ಫಸ್ಟು ಅಷ್ಟಮಿ ಆಚರಣೆಯನ್ನು ಶಾಸ್ತ್ರೋಕ್ತವಾಗಿ ಪುರಾಣೋಕ್ತವಾಗಿ ಸಂಕಲ್ಪಪೂರ್ವಕ ಪೂರ್ಣ ವಿಧಿವಿಧಾನಗಳನ್ನು ಹೇಳ್ಕೊಡ್ತೀನಿ. ಸರಳವಾಗಿಯೇ ಹೇಳ್ಕೊಡ್ತೀನಿ. ಪ್ರತಿಯೊಬ್ಬರು ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬರು ಭಗವಂತನಿಗೆ ಜನ್ಮೋತ್ಸವ ಆಚರಣೆಯನ್ನು ಮಾಡಿ ಅವನ ಅನುಗ್ರಹಕ್ಕೆ ಪಾತ್ರರಾಗ್ರಿ ಅಂತ ಹೇಳ್ತಾ, ಈಗ ಯಾವ ರೀತಿ ಮೊದಲು ತಯಾರಿ ಮಾಡಿಕೊಳ್ಬೇಕು, ಕೃಷ್ಣ ಜನ್ಮಾಷ್ಟಮಿ ದಿವಸ ಏನೇನು ತಯಾರಿ ಮಾಡಿಕೊಂಡು ಪೂಜೆಯನ್ನು ಶುರು ಮಾಡಬೇಕು ಅನ್ನೋದು ತೋರಿಸ್ಕೊಡ್ತೀನಿ. ತಯಾರಿ ಮಾಡ್ಕೊಳ್ಬೇಕು ಅಂದರೆ ಈ ರೀತಿಯಾಗಿ ಒಂದು ಮಣೆಯನ್ನು ಹಾಕಿ ಮಣೆ ಮೇಲೆ ಶ್ರೀಕೃಷ್ಣನ ವಿಗ್ರಹಗಳನ್ನ ಇಟ್ಕೊಳ್ಬೇಕು, ಒಂದು ತೊಟ್ಟಿಲನ್ನು ಇಟ್ಕೊಳ್ಬೇಕು, ದೀಪವನ್ನು ಹಚ್ಚಿಟ್ಕೊಳ್ಬೇಕು, ಜೊತೆಗೆ ಹೂಗಳನ್ನು ಇಟ್ಕೊಳ್ಬೇಕು. ಮುಖ್ಯವಾಗಿ ಬೇಕಾಗಿರೋದು ತುಳಸಿ ಬೇಕು, ಮತ್ತು ಹಳದಿ ಹೂಗಳು ಮತ್ತು ಕೆಂಪು ಹೂಗಳು ಬೇಕು. ಗಣಪತಿಗೆ ಗರಿಕೆಯನ್ನು ಏರಿಸಲಿಕ್ಕೆ ಗರಿಕೆ ಬೇಕು, ಜೊತೆಗೆ ಹೂವಿನ ಮಾಲೆಯನ್ನು ಇಟ್ಕೊಳ್ಬೇಕು, ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು, ಮತ್ತು 2-3 ಗೆಜ್ಜೆ ವಸ್ತ್ರ ಬೇಕಾಗ್ತದೆ, 3 ಗೆಜ್ಜೆ ವಸ್ತ್ರವನ್ನು ಇಟ್ಕೊಳ್ಬೇಕು. ಅರ್ಘ್ಯ ಕೊಡಲಿಕ್ಕೆ ಪೂರ್ಣ ಫಲವನ್ನು ಇಟ್ಕೊಳ್ಬೇಕು. ಅಥವಾ ನಿಮ್ಮನೆ ಪೂರ್ಣ ಫಲ ಇಲ್ಲಾಂದರೆ ಒಂದು ತೆಂಗಿನಕಾಯಿ ಇಟ್ಕೊಂಡ್ರೂ ನಡೀತದೆ. ಇನ್ನು ಕಲಶ, ಪೂಜೆಗೆ ಕಲಶ ನೀರು ತುಂಬಿಟ್ಕೊಳ್ಬೇಕು, ಆಚಮನಿಗೆ ನೀರು ಇಟ್ಕೊಳ್ಬೇಕು ಅಥವಾ ಸಂಕಲ್ಪಕ್ಕೆ ನೀರು ಇಟ್ಕೊಳ್ಬೇಕು. ಮತ್ತು ಒಂದು ಲೋಟದಲ್ಲಿ ಎಕ್ಸ್ಟ್ರಾ ನೀರನ್ನು ಇಟ್ಕೊಳ್ಬೇಕು. ಗಣಪತಿ ವಿಗ್ರಹ ಇಟ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ಒಂದು ಅಡಿಕೆ ಬೆಟ್ಟ ಇಟ್ಕೊಳ್ಬೇಕು.
ಈ ರೀತಿಯಾಗಿ ಎಲ್ಲವನ್ನ ಜೋಡಿಸಿ ಇಟ್ಟುಕೊಂಡು ದೇವರ ಎಡಭಾಗದಲ್ಲಿ ನೀವು ಆಸನವನ್ನು ಹಾಕ್ಕೊಂಡು ಕೂತ್ಕೊಳ್ಬೇಕು. ಅಂದರೆ ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮುಖ ಮಾಡಿ ಕೂತ್ಕೊಳ್ಬೇಕು. ನಿಮ್ಮ ಮನೆಯಲ್ಲಿ ಒಂದು ಚಂದ್ರನ ವಿಗ್ರಹ ಇದ್ದರೆ ಅದನ್ನು ಕೂಡ ಇಟ್ಕೊಳ್ಬೋದು. ಇಲ್ಲ ಅಂದರೆ ಅದನ್ನು ಸ್ವಲ್ಪ ರಂಗೋಲಿಯಲ್ಲಿ ಕೂಡ ನೀವು ಚಂದ್ರನ ವಿಗ್ರಹ ಹಾಕಿ ಪೂಜೆಯನ್ನು ಮಾಡ್ಬೋದು. ಗಣಪತಿ ವಿಗ್ರಹ ಇಲ್ಲಾಂದರೆ ಒಂದು ಅಡಿಕೆ ಬೆಟ್ಟ ಇಟ್ಕೊಳ್ಳಿ. ಇನ್ನು ಬಾಳೆಹಣ್ಣು ಇಟ್ಕೊಳ್ಬೇಕು ಅಭಿಷೇಕಕ್ಕೆ. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಎಲ್ಲ ಇಟ್ಕೊಳ್ಬೇಕು. ಪಂಚಾಮೃತ ಅಭಿಷೇಕ ಮಾಡಬೇಕಾಗ್ತದೆ. ಅದಕ್ಕಾಗಿ ಮೊಸರು ಈಗ ಬರುವುದಿಲ್ಲ, ಆದರೆ ನಾಳೆ ದಿವಸ ಒಂದು ದಿವಸ ಮಾತ್ರ ಮೊಸರನ್ನು ಬಳಸ್ಬೋದು. ಯಾಕಂದರೆ ಕೃಷ್ಣದೇವರಿಗೆ ಮೊಸರು ಅಂದರೆ ಬಹಳನೇ ಪ್ರೀತಿ. ಅದಕ್ಕಾಗಿ ಕೃಷ್ಣ ಜನ್ಮಾಷ್ಟಮಿ ದಿವಸ ಪಂಚಾಮೃತದಲ್ಲಾಗಿರ್ಬೋದು, ಮೊಸರು ಅವಲಕ್ಕಿಯಾಗಿ ನೈವೇದ್ಯ ತೋರಿಸ್ಬೋದು. ಈ ರೀತಿಯಾಗೆಲ್ಲ ಜೋಡಿಸ್ಕೊಂಡು ಆಸನವನ್ನು ಹಾಕ್ಕೊಂಡು ದೇವರಿಗೆ, ನಿಮ್ಮ ಕುಲದೇವರಿಗೆ ನಮಸ್ಕಾರ ಮಾಡಿಕೊಂಡು ಪೂಜೆಗೆ ಕುಳಿತುಕೋಬೇಕು. ಮೊದಲು ದೀಪವನ್ನು ಹಚ್ಚಿಟ್ಕೊಳ್ಬೇಕು. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶತ್ರುಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮಸ್ತುತೆ ಅಂಥೇಳಿ ದೀಪವನ್ನು ಹಚ್ಕೊಂಡು ಪೂಜೆಗೆ ಶುರು. ಯಾಕಂದರೆ ಆಸನ ಇಲ್ಲದೆ ಮಾಡಿದಂಥ ಪೂಜೆ ನಿಮಗೆ ಯಾವತ್ತೂ ಫಲ ತಂದು ಕೊಡೋದಿಲ್ಲ. ಅದಕ್ಕೆ ಆಸನ ಹಾಕ್ಕೊಂಡೇ ಕೊಡಬೇಕು. ಈಗ ದೇವತಾ ನಮಸ್ಕಾರ ಮಾಡಿಕೊಂಡು ಸಂಕಲ್ಪವನ್ನು ಮಾಡ್ಕೊಂಡ್ಬಿಡೋಣ. ಓಂ ಏವಂ ಗುಣ ವಿಶೇಷಂ ಶಿಷ್ಟಾಯಾಂ ತತ್ಕಾಲೇ ಸಪ್ತಮ್ಯಾದಿ ಸಪ್ತೇಪಿ ಪ್ರಧಾನಭೂತಾನಷ್ಟಮೀ ಮೇ ಸಂತ್ಯತ್ಯ ಶ್ರೀಕೃಷ್ಣ ಪ್ರೀತ್ಯರ್ಥಂ ಜನ್ಮಾಷ್ಟಮಿ ವ್ರತಮಹಂ ಕರಿಷ್ಯೆ. ಸರ್ವಪಾಪ ಪ್ರಶಾಂತಯೇ ಉಪವಾಸಂ ಕರಿಷ್ಯಾಮಿ. ಕೃಷ್ಣ ಅಷ್ಟಮ್ಯಾಂ ಸ ಬಸ್ಯಹಂ ತದಶಕ್ತೋ ಫಲಾನಿ ಭಕ್ಷಯಿತ್ವಾ ಮಿತ್ಯಾದಿ ಅಜನ್ಮ ಮರಣಂ ಯಾವ ಜನ್ಮಯಾ ದುಷ್ಕೃತಂ ಕೃತಂ ತತ್ಪ್ರಣಾಶಾಯ ಗೋವಿಂದ ಪ್ರಸೀದ ಮೇ. ಶ್ರೀಕೃಷ್ಣ ದೇವತಾ ಪ್ರೀತ್ಯರ್ಥಂ ಸಹ ಪರಿವಾರ ಶ್ರೀಕೃಷ್ಣ ಪೂಜಾಂ ಕರಿಷ್ಯೆ. ಅದೋ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ ಅಂಥೇಳಿ ನೀರನ್ನು ಕೈಯಲ್ಲಿ ನೀರನ್ನು ಹಾಕ್ಕೊಂಡು ಬಿಡಬೇಕು. ನೀವು ಕುಳಿತಿರುವಂಥ ಭೂಮಿಯನ್ನು ಮುಟ್ಟಿ ನಮಸ್ಕಾರ ಮಾಡಿ ಹೇಳಬೇಕು. ಓಂ ಪೃಥ್ವಿತ್ವಯಾ ಧೃತ ಲೋಕ ದೇವಿತ್ವಂ ವಿಷ್ಣುನಾದೃತ ಪಂಚಧಾರೆ ಮಾಂ ದೇವಿ ಪವಿತ್ರಂ ಕುರು ಚಾಸನಂ ಅಂಥೇಳಿ ನಾವು ಕುಳಿತಿರುವಂಥ ಭೂಮಿ ಪವಿತ್ರತೆಯನ್ನು ತಂದು ಕೊಡಲಿ, ನಾನು ಮಾಡುವಂಥ ಪೂಜೆಗೆ ಯಶಸ್ಸನ್ನು ಕೊಡಲಿ ಅಂಥೇಳಿ. ಮೊದಲು ಗಣಪತಿ ಪೂಜೆ. ಮಯಾ ಕರಿಷ್ಯಮಾಣ ಶ್ರೀಕೃಷ್ಣ ಜನ್ಮಾಷ್ಟಮಿ ಜಯಂತಿ ವ್ರತಸ್ಯ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಮಹಾಗಣಪತಿ ಪೂಜನಂಚ ಕರಿಷ್ಯೆ. ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾದಿಗಣಪತಿ ದೇವತಾಭ್ಯ ನಮಃ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯಸಮಪ್ರಭ ನಿರ್ವಿಘ್ನಂ ಕುರ್ಮೇ ದೇವ ಸರ್ವಕಾಯ ಸರ್ವದಾ ಅಂಥೇಳಿ ಧ್ಯಾನವನ್ನು ಮಾಡಿಕೊಂಡು ಸಿದ್ಧಿಬುದ್ಧಿ ಸಹಿತ ಶ್ರೀಮನ್ ಮಹಾದಿಗಣಪತಿ ದೇವತಾಭ್ಯ ನಮಃ. ಆಹ್ವಾನಾರ್ಥೆ ಅಕ್ಷಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಾಂ ಸಮರ್ಪಯಾಮಿ ಅಂತ ಅಕ್ಷತೆಯನ್ನು ಹಾಕಿ ಒಂದು ಹೂವನ್ನು ತೆಗೆದುಕೊಂಡು ಕಲಶದಲ್ಲಿ ಎದ್ದಿ ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಆಚಮನೀಯಂ ಸಮರ್ಪಯಾಮಿ, ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗಂಧಂ ಸಮರ್ಪಯಾಮಿ, ಅಕ್ಷತಾಂ ಸಮರ್ಪಯಾಮಿ ಅಂತೇಳಿ ಗಣಪತಿ ಪೂಜೆನ ಈ ರೀತಿ ಮಾಡ್ಕೋಬೇಕು. ನಂತರ ಗಣಪತಿಗೆ ಹಣ್ಣು, ಬಾಳೆಹಣ್ಣು, ಸಕ್ಕರೆ ಏನಾದರೂ ನೈವೇದ್ಯವನ್ನು ಧೂಪ ದೀಪ ಮಾಡಿ ನೈವೇದ್ಯ ತೋರಿಸ್ಬೇಕು. ಅನೇನ ಪೂಜೆಯನ್ನು ಶ್ರೀಮನ್ ಮಹಾಗಣಪತಿ ಪ್ರೀಯತಾಮ್ ಅಂತ ಹೇಳಿ ನೀರನ್ನು ಬಿಟ್ಟು ಈಗ ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ದೇವರ ಪೂಜೆಗೆ ಇಟ್ಕೊಂಡಂಥ ಕಲಶ ಪೂಜೆ ಮಾಡಿ ನಂತರ ಶಂಖ ಪೂಜೆಯನ್ನು ಮಾಡ್ಕೊಳ್ಬೇಕು. ನಿಮ್ಮ ಕಡೆ ಶಂಖ ಇದ್ದರೆ ಶಂಖ ಪೂಜೆಯನ್ನು ದೇವರ ಎಡಭಾಗದಲ್ಲಿ ಇಟ್ಟು ಮಾಡಿರಿ. ನಂತರ ಘಂಟ ಪೂಜೆ ಆಗಬೇಕು. ದೀಪಕ್ಕೆ ಅರ್ಶಿನ ಕುಂಕುಮ ಅಕ್ಷತೆ ಹಾಕಿ ಈ ರೀತಿಯಾಗಿ ಹೂವನ್ನು ಏರಿಸಿ ಪೂಜೆ ಮಾಡಬೇಕು. ಎರಡು ಕೃಷ್ಣಗಳನ್ನ ಇಡ್ತಾರೆ, ಒಂದು ಬಲಭದ್ರ ಮತ್ತು ಕೃಷ್ಣಮೂರ್ತಿ ಅಂತ ಹೇಳಿ. ನಿಮ್ಮ ಕಡೆ ಒಂದೇ ಇದ್ದರೆ ಒಂದೇ ಈ ರೀತಿಯಾಗಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡು ಇನ್ನು ಪೂಜೆ ಶುರು ಮಾಡಬೇಕು. ಈಗ ಮೊದಲು ಕೃಷ್ಣನಿಗೆ ಮಾತ್ರ ಪೂಜೆ ಇರುವುದಿಲ್ಲ, ಅವನ ಸಹ ಪರಿವಾರಕ್ಕೂ ಪೂಜೆ ಇರ್ತದೆ. ಅದಕ್ಕಾಗಿ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಮೊದಲು ಅಷ್ಟು ಪರಿವಾರವನ್ನು ಸಮೇತವಾಗಿ ನಾವು ಇಲ್ಲಿ ಆಹ್ವಾನ ಮಾಡ್ಕೊಳ್ದಿರ್ತದೆ. ಮೊದಲು ಕೈ ಮುಗಿದು ಧ್ಯಾನವನ್ನು ಮಾಡ್ಕೊಳ್ಬೇಕು. ಅಷ್ಟೂ ಪರಿವಾರಕ್ಕೂ ಪೂಜೆ ಮುಟ್ಟಬೇಕು. ಈ ರೀತಿಯಾಗಿ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ಅತಸಿ ಪುಷ್ಪ ಸಂಕಾಶಂ ಚತುರ್ಬಾಹುಂ ಸುಭೀಕ್ಷಣಂ ದೇವಕ್ಯೇ ಸ್ಥಿತಂ ಕೃಷ್ಣಂ ಚಿಂತೆಯದ್ಗರುಡಧ್ವಜಂ ಕೃಷ್ಣಂಚ ಬಲಭದ್ರಂಚ ವಾಸುದೇವಂ ಚ ದೇವಕಿಂ ನಂದಗೋಪಂ ಯಶೋದಾಂಚ ಸುಭದ್ರಾಂ ರೋಹಿಣೀಂ ತಥಾ ದುರ್ಗಾಂ ಚೈವ ಸುರಶ್ರೇಷ್ಠಾನ್ ಪೂಜೆಯಂ ಶುಭಪ್ರಧಾನ್. ಅಕ್ಷತೆಯನ್ನು ಕೈಯಲ್ಲಿ ಹಿಡ್ಕೊಳ್ರಿ, ನಾ ಹೇಳ್ತೀನಿ, ಅಲ್ಲಿ ಅಕ್ಷತೆ ಹಾಕೋತೋದ್ರೆ ಸಾಕು. ಯೋಸೌ ಪರಾವರೋ ದೇವೋ ವಿಶ್ವಾತ್ಮ ವಿಷ್ಣುರಚತಃ ಆಯಾಹಿ ಕೃಪಯಾ ದೇವ್ಯ ಉತ್ಸಂಗೆ ಸ್ಥೀಯತಾಂ ಹರೆಹೇ ಇತಿ ಶ್ರೀಕೃಷ್ಣ ದೇವತಾಭ್ಯ ನಮಃ. ಆಭಾಯಾಮಿ ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು. ನಮಸ್ತೆ ದೈತ್ಯನಾಶಾಯ ಸಂಭೂತ ಅಮರವಲ್ಲಭ ಬಲಭದ್ರ ನಮಸ್ತುಭ್ಯಂ ಪ್ರಲಂಭಾಸುರಮರ್ಧನ ಬಲಭದ್ರ ದೇವತಾಭ್ಯ ನಮಃ ಅಂಥೇಳಿ ಅಲ್ಲಿ ಅಕ್ಷತೆ ಹಾಕಬೇಕು. ಸೋಮಾನ್ವಯ ಸಮುದ್ಭೂತ ಸುಧರ್ಮ ನಿಯತಾನಿಶಂ ಜಗದೀಶ ಕೃಪಾಪಾತ್ರ ವಾಸುದೇವ ನಮೋಸ್ತುತೆ ಇತಿ ವಾಸುದೇವ ಸ್ಥಾಪನಂ. ಇಲ್ಲಿ ವಾಸುದೇವನನ್ನೇ ಸ್ಮರಣೆ ಮಾಡಿ ಹಾಕಬೇಕು. ನಂದಗೋಪ ನಮಸ್ತುಭ್ಯಂ ಗೋಪಾಲ ಕುಲಭೂಷಣ ವಿಷ್ಣುಪ್ರಿಯ ವಿಶುದ್ಧಾತ್ಮನ್ ಕೃಷ್ಣತಾತ ಶುಭಪ್ರದ ಇತಿ ನಂದಗೋಪ ಸ್ಥಾಪನಂ. ಇಲ್ಲಿ ಅಕ್ಷತೆಯನ್ನು ಹಾಕಬೇಕು. ನಂತರ ಯಶೋದಾಯ ನಮಃ, ರೋಹಿಣಿ ನಮಃ, ದುರ್ಗಾಯ ನಮಃ, ಸುಭದ್ರಾಯ ನಮಃ ಅಂಥೇಳಿ ಅಕ್ಷತೆಯನ್ನು ಹಾಕಿ ಸ್ಥಾಪನೆಯನ್ನು ಮಾಡಬೇಕು. ಓಂ ಶ್ರೀಕೃಷ್ಣಾಯ ನಮಃ ಅಂಥೇಳಿ ಅಕ್ಷತೆಯನ್ನು ಹಾಕಿ ಎಲ್ಲರನ್ನ ಸ್ಥಾಪನೆ ಮಾಡಬೇಕೀಗ. ಓಂ ಶ್ರೀಕೃಷ್ಣಾಯ ನಮಃ ಧ್ಯಾಯಾಮಿ ಧ್ಯಾನಂ ಸಮರ್ಪಯಾಮಿ ಅಂತ ಕೈ ಮುಗಿದು ಆಭಾಯಾಮಿ ದೇವೇಶ ಸೃಷ್ಟಿಸ್ಥಿತ್ಯಂತ ಕಾರಣ ಪೂಜಾರ್ಥಂ ಭಗವನ್ ಕೃಷ್ಣ ದಯಾಂ ಕುರು ಮಯಿ ಪ್ರಭೋ ಅಂತೇಳಿ ಆಹ್ವಾನ ಮಾಡಿಕೊಳ್ಬೇಕು. ನಂತರ ದೇವದೇವ ಜಗನ್ನಾಥ ವಾಂಛಿತಾರ್ಥ ಫಲಪ್ರದ ರತ್ನ ಸಿಂಹಾಸನಂ ದಿವ್ಯಂ ಗ್ರಹಾಣ ಮಧುಸೂದನ ಅಂಥೇಳಿ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಎರಡು ಸಲ ಅಕ್ಷತೆಯನ್ನು ಹಾಕಬೇಕು. ಕುರುಷ್ಮೇ ಮಯಾ ದೇವ ಸಂಸಾರಾರ್ಥಿ ಭಯಾಪಹ ಪಾದ್ಯಂ ಗ್ರಹಣ ದೇವೇಶ ನಮಸ್ತೆ ವಿಶ್ವವಾನ ಅಂಥೇಳಿ ಆಹ್ವಾನಾರ್ಥೆ ಅಕ್ಷಂ ಸಮರ್ಪಯಾಮಿ, ಆಸನಾರ್ಥೆ ಅಕ್ಷಂ ಸಮರ್ಪಯಾಮಿ, ಪಾದಯೋ ಪಾದ್ಯಂ ಸಮರ್ಪಯಾಮಿ ಅಂತೇಳಿ ಒಂದು ಹೂವನ್ನು ಕಲಶದಲ್ಲಿ ಇರುವ ನೀರನ್ನು ತೆಗೆದುಕೊಂಡು ಕೃಷ್ಣನ ಪಾದಗಳಿಗೆ ನೀರನ್ನು ಹಾಕಬೇಕು. ನಂತರ ಹಸ್ತಯೋ ಅರ್ಘ್ಯಂ ಸಮರ್ಪಯಾಮಿ, ಅವನ ಕೈಗೆ ನೀರನ್ನು ಹಾಕಬೇಕು. ಮುಖೆ ಆಚಮನೀಯಂ ಅಂಥೇಳಿ ಬಾಯಿ ಹತ್ರ ನೀರನ್ನು ಹಾಕಬೇಕು. ನಂತರ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಮಲಾಪಕರ್ಷ ಸ್ನಾನಂ ಸಮರ್ಪಯಾಮಿ ಅಂತ ತಲೆ ಮೇಲೆ ನೀರನ್ನು ಹಾಕಿ ನೀವು ಪಂಚಾಮೃತ, ಇಲ್ಲಿಯೇ ಪಂಚಾಮೃತ ಅಭಿಷೇಕ ಮಾಡಲೇಬೇಕು. ಪಂಚಾಮೃತ ಬೇರೆ ಬೇರೆಯಾಗಿ ಇಟ್ಕೊಂಡಿರಬೇಕು. ಪಂಚಾಮೃತ ಅಭಿಷೇಕ ಈಗಾಗಲೇ ನಾವು ಒಂದ್ಸಲ ತೋರಿಸ್ಕೊಟ್ಟೇನಿ. ಅದೇ ರೀತಿಯಾಗಿ ಪಂಚಾಮೃತ ಅಭಿಷೇಕವನ್ನು ಮಾಡಬೇಕು. ನೀವೆಲ್ಲವನ್ನ ಕೂಡಿಸಿ ಇಟ್ಕೊಂಡಿದ್ದರೂ ಸಹ ಸಾಕು. ಒಂದೇ ಸಲ ಕೃಷ್ಣನ ಮೇಲೆ ತಲೆ ಮೇಲೆ ನೀರನ್ನು ಹಾಕಿ ಒಂದು ಸಲ ಪಂಚಾಮೃತ ನೀರನ್ನು ಅಭಿಷೇಕವನ್ನು ಹಾಕಿ ನಂತರ ಮತ್ತೆ ಶುದ್ಧೋದಕಂ ಸ್ನಾನಂ ಸಮರ್ಪಯಾಮಿ ಅಂಥೇಳಿ ಈ ರೀತಿಯಾಗಿ ಕಲಶದಿಂದ ಘಂಟೆಯನ್ನು ಬಾರಿಸ್ತಾ ನೀರನ್ನು ಹಾಕಬೇಕು. ಈ ಸ್ನಾನದಲ್ಲಿ ಪಂಚಾಮೃತ ಸ್ನಾನದಲ್ಲಿ ಪಯ್ಯ ಸ್ನಾನ ಅಂದರೆ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ, ಆಮೇಲೆ ಹಣ್ಣು, ಎಳ್ನೀರು ಆದಮೇಲೆ ಪಂಚಾಮೃತ ಅಭಿಷೇಕ ಆದಮೇಲೆ ಮತ್ತೆ ನಾವು ತಲೆ ಮೇಲೆ ಸ್ನಾನವನ್ನು ಹಾಕಬೇಕು. ಗಂಗಾಜಲಂ ಸಮಾನೀತಂ ಸುವರ್ಣ ಕಲಶೇ ಸ್ಥಿತಂ ಸ್ನಾನಂ ಕುರು ಋಷಿಕೇಶ ತೇನಾದ್ಯ ಮಧುಸೂದನ ನಾರಾಯಣ ನಮಸ್ತೇಸ್ತು ನರಕಾರಣವತಾರಕ ಶುದ್ಧೋದಕಂ ಸಮಾನೀತಂ ಸ್ನಾನಾರ್ಥಂ ಪ್ರತಿಗೃಹ್ಯತಾಂ. ಯೋಗೇಶ್ವರಾಯ ದೇವಾಯ ಯೋಗನಾಂ ಪತಯೇ ವಿಭೋ ಯೋಗೋದ್ಭವಾಯ ನಿತ್ಯಾಯ ಗೋವಿಂದಾಯ ನಮೋ ನಮಃ. ಶ್ರೀಕೃಷ್ಣಯುತಾಭ್ಯೋ ನಮಃ. ಅಭಿಷೇಕ ಸ್ನಾನಂ ಸಮರ್ಪಯಾಮಿ ಅಂತ ಮತ್ತೊಂದು ಸಲ ನೀರನ್ನು ಹಾಕಿ ಅಭಿಷೇಕ ಮಾಡಿ ಈಗ ಕೃಷ್ಣನ ಒರೆಸಿ ತೊಟ್ಟಿಲಲ್ಲಿ ಕೂಡಿಸ್ಬೇಕು. ಈ ರೀತಿಯಾಗಿ ಒಂದು ಸಣ್ಣ ಒಂದು ತಟ್ಟೆಯಲ್ಲಿ ಕೃಷ್ಣನ ಇಟ್ಟು ಅಲ್ಲಿ ತೊಟ್ಟಿಲಲ್ಲಿ ಕೂಡಿಸಿ ಯಜ್ಞೇಶ್ವರಾಯ ದೇವಾಯ ತಥಾ ಯಜ್ಞೋದ್ಭವಾಯ ಚ ಯೋಗಿನಾಂ ಪತೇ ನಾಥ ಗೋವಿಂದಾಯ ನಮೋ ನಮಃ. ನಮಸ್ತೆ ಜ್ಞಾನರೂಪಾಯ ಜ್ಞಾನಗಮ್ಯಾಯ ತೇ ನಮಃ. ಪೇತಾಂಬರಯುಗಂ ದಿವ್ಯಂ ಗ್ರಹಾಣ ಜ್ಞಾನಿವಲ್ಲಭ ಅಂಥೇಳಿ ದೇವರಿಗೆ ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಗೆಜ್ಜೆ ವಸ್ತ್ರ ಸೇವೆ ಬಹಳನೇ ಶ್ರೇಷ್ಠ ಸೇವೆ ಅಂತ ದೇವರಿಗೆ ಕೈಯಿಂದನೇ ಮಾಡಿ ಗೆಜ್ಜೆ ವಸ್ತ್ರವನ್ನು ಈ ರೀತಿ ಏರಿಸಬೇಕು. ಗೆಜ್ಜೆ ವಸ್ತ್ರ 20 + 2 ಗೆಜ್ಜೆ ವಸ್ತ್ರ ಏರಿಸಬೇಕು. ನಂತರ ಗಂಧ ಏರಿಸಬೇಕು, ಅಕ್ಷತೆಯನ್ನು ಏರಿಸಬೇಕು, ನಾನಾ ಥರ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ತುಳಸಿಯನ್ನು ಏರಿಸಬೇಕು. ತುಳಸಿ ಹೂಗಳನ್ನ ಏರಿಸಬೇಕಾದ್ರೆ ಅಲ್ಲಿ ಕೆಳಗೊಂದು ತಟ್ಟೆಯನ್ನು ಇಟ್ಕೊಂಡು ಕೃಷ್ಣ ಅಷ್ಟೋತ್ತರ ವಿಡಿಯೋ ಕೆಳಗೆ ಹಾಕಿರ್ತೀನಿ. ಕೃಷ್ಣ ಅಷ್ಟೋತ್ತರನ ಹೇಳ್ತಾ ಹೂಗಳನ್ನು ಏರಿಸಬೇಕು, ತುಳಸಿಯನ್ನು ಏರಿಸಬೇಕು, ನಾನಾ ತರಹದ ಪತ್ರ ಪುಷ್ಪಾಣಿ. ಶಾಸ್ತ್ರದಲ್ಲಿ ಹೇಳುವ ಹಾಗೆ ಪುಣ್ಯಾನಿ ಯಾನಿ ದಿವ್ಯಾನಿ ಪಾರಿಜೋದ್ಭವಾನಿ ಚ ಮಾಲಿನಿ ಕೇಸರಾದಿನಿ ಪೂಜಾರ್ಥಂ ಪ್ರತಿಹತಾಂ. ಎಲ್ಲ ತರಹದ ಪುಷ್ಪಗಳು ಕೃಷ್ಣನಿಗೆ ಅತ್ಯಂತ ಪ್ರೀತಿಯಂತೆ. ಅದಕ್ಕಾಗಿ ಎಲ್ಲ ತರಹದ ಪುಷ್ಪಗಳನ್ನು ಭಗವಂತನಿಗೆ ಅಷ್ಟೋತ್ತರ ಮುಖಾಂತರವಾಗಿ ಶ್ರೀಕೃಷ್ಣ ಅಷ್ಟೋತ್ತರವನ್ನು ಹೇಳ್ತಾ ಇರಿಸಬೇಕು. ಈ ರೀತಿಯಾಗಿ ಪೂಜೆಯನ್ನು ಮಾಡಿದ ಮೇಲೆ ಅಲ್ಲಿ ಚಂದ್ರನನ್ನು ಇಟ್ಕೊಂಡಿರಲ್ಲ ಬೆಳ್ಳಿದು, ಅಥವಾ ನಿಮ್ಗೆ ಇಲ್ಲ ಅಂತಂದರೆ ಒಂದು ಚಿತ್ರವನ್ನು ಬರೆದು ಅಲ್ಲಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಇರಿಸಿ ಚಂದ್ರನ ಪೂಜೆಯನ್ನು ಮಾಡಬೇಕು. ನಂತರ ಧೂಪ ದೀಪ ಮಾಡಬೇಕು. ಕೃಷ್ಣದೇವರಿಗೆ ಧೂಪ ದೀಪ ಮಾಡಿ ನೀವು ಹಾಲು, ಹಣ್ಣು, ಉಂಡಿ ಎಲ್ಲವನ್ನ ನೈವೇದ್ಯ ತೋರಿಸ್ಬೇಕು. ನನಗೆ ಸಾಧ್ಯ ಆದರೆ ಭಗವಂತನಿಗೆ ಅವಲಕ್ಕಿ ನೈವೇದ್ಯ ಇರ್ತದೆ, ಅದನ್ನು ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನಿಮಗೆ. ಇಲ್ಲಾಂದರೆ ನಾನೀಗಾಗಲೇ ಗೋಧಿ ಹಿಟ್ಟಿಯನ್ನು ಹುರಿದಿದ್ದು ಉಂಡಿ ತೋರಿಸಲ್ಲ, ಅದನ್ನು ಸಹ ಮಾಡ್ಬೋದು. ರಾಮನ್ ಪ್ರಸಾದ ಉಂಡಿನೂ ಮಾಡ್ಬೋದು. ನಮ್ಮ ಕಡೆ ಅಂಟಿನ ಉಂಡಿ ಅಂತ ಮಾಡ್ತೇವೆ, ಅಂದರೆ ಕೊಬ್ಬರಿ ಅಂಟು ಅದೆಲ್ಲ ಕರೆದು ಹಾಕಿ ಅದರ ಉಂಡಿಯನ್ನು ಮಾಡ್ತೀವಿ. ಅದು ಕೃಷ್ಣನಿಗೆ ಭಾಳ ಪ್ರೀತಿ ಅಂತ. ಮೊಸರು ಅವಲಕ್ಕಿ ಕೂಡ ಬೆಣ್ಣೆ ನೈವೇದ್ಯ ತೋರಿಸ್ಬೇಕು, ಮೊಸರು ಅವಲಕ್ಕಿ ನೈವೇದ್ಯ ತೋರಿಸ್ಬೇಕು. ಅಂದರೆ ಕೃಷ್ಣ ಎಲ್ಲಿರ್ತಾನೋ ಅಲ್ಲೇ ಹಾಲು, ಮೊಸರು, ಬೆಣ್ಣೆ, ತುಪ್ಪ ಎಲ್ಲವೂ ಯಥೇಚ್ಛವಾಗಿರ್ತಿತ್ತಂತೆ. ಅದಕ್ಕಾಗಿ ಮೊಸರು ಕೂಡ, ಮೊಸರು ಅವಲಕ್ಕಿ ಕೂಡ ಈಗ ಮೊಸರಿನ ವ್ರತ ಇದ್ದರೂ ಕೂಡ ಇವತ್ತೇ ಅಂದರೆ ಕೃಷ್ಣ ಜನ್ಮಾಷ್ಟಮಿ ದಿವಸ ಮೊಸರು ಅವಲಕ್ಕಿ ಕೃಷ್ಣನಿಗೆ ನೈವೇದ್ಯವನ್ನು ತೋರಿಸ್ತಾರೆ. ನಮ್ಮ ಮನೆಯಲ್ಲಿ ಗೋಪಾಳ ಕಾವಲಿ ಮಾಡೋ ಪದ್ಧತಿ ಇತ್ತಂತೆ. ಅಂದರೆ ಮೊಸರು ಅವಲಕ್ಕಿ ಒಂದು ಗಡಿಗೆಯಲ್ಲಿ ಕಟ್ಟಿ ಅದನ್ನ ಮೇಲೆ ಕಟ್ಟಿ ಒಂದು ರಾತ್ರಿಯೆಲ್ಲ ಜಾಗರಣೆ ಮಾಡಿ ಬಂದವ್ರಿಗೆಲ್ಲ ಮೊಸರು ಅವಲಕ್ಕಿಯನ್ನು ಕೊಡ್ತಿದ್ರಂತೆ. ಈ ರೀತಿಯಾಗಿ ಬೆಣ್ಣೆ ಮುದ್ದೆ ಮತ್ತು ಹಾಲು, ಮೊಸರು ಎಲ್ಲವೂ ಕೃಷ್ಣನಿಗೆ ನೈವೇದ್ಯ ಇರ್ತದೆ. ಆದಮೇಲೆ ಕೃಷ್ಣನಿಗೆ ಆರತಿಯನ್ನು ಮಾಡಬೇಕು. ಆರುತಿತ ಕೃಷ್ಣ ಮೂರುತಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ, ಬಿಂಬಾದರು ಬಹು ಸುಂದರ ವದನಗೆ, ಇಂದಿರಿ ಮುಖಿಯರು ಕುಂದಣದಾರುತಿ, ತೋರೋ ಮುತ್ತಿನ ಹಾರಗಳ್ ಹಾರದಲ್ಲಿ ವೈಯಾರದಲ್ಲಿ. ಆರುತಿತ ಕೃಷ್ಣ ಮೂರುತಿಗೆ, ಮೂರುತಿಗೆ ಪಾರ್ಥನ ಸಾರಥಿಗೆ. ಇದಾದಮೇಲೆ ವಿಶೇಷವಾಗಿ ಕೊಡೋದೇ ಅರ್ಘ್ಯ ಪ್ರದಾನ ಅಂತ ಹೇಳ್ತೀವಿ. ಆ ಅರ್ಘ್ಯವನ್ನು ಕೊಡದೇ ಇದ್ದರೆ ಭೂಮಿ ಮೇಲೆ ಹುಟ್ಟಿದಂಥ ಪ್ರತಿಯೊಬ್ಬನ ಮನುಷ್ಯನು ಭಗವಂತನಿಗೆ ಆಭಾರಿಯಾಗಿ ನಾಳೆ ಅರ್ಘ್ಯವನ್ನು ಕೊಡಬೇಕು. ಅರ್ಘ್ಯವನ್ನು ಕೊಡದೇ ಇದ್ದರೆ ಜನ್ಮ ಜನ್ಮಾಂತರದವರೆಗೆ ದಾರಿದ್ರ್ಯ ಕಾಡ್ತದಂತ. ಅದಕ್ಕಾಗಿ ಅರ್ಘ್ಯವನ್ನು ಕೊಡಬೇಕು. ಒಂದು ವಿಶೇಷವಾದ ಶ್ಲೋಕವನ್ನು ಹೇಳ್ಕೊಡ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.